ಹಾಯ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಸುತ್ತೆ. ನಾನು ಕೂಡ ಈ ಕಡೆ ಸೂಪರ್ ಆಗಿದ್ದೀನಿ. After long time, more than 2 years ಆಗಿದೆ ನನ್ನ ಒಂದು ಮುಖನ ನಿಮಗೆ ತೋರಿಸಿ. ಅದು ಯಾಕಂತ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ತುಂಬ ನಾನು ಕೂಡ ತುಂಬ ಪ್ರಾಬ್ಲಮ್ಸ್ನ ಫೇಸ್ ಮಾಡಬೇಕಾಗಿತ್ತು. ಯಾಕೆಂತಂದರೆ ಒಂದು ಹೆಣ್ಣು ಮಗುಗೆ ಅನ್ಯಾಯ ಆಗ್ತಿದೆ, ಅದಕ್ಕೆ ನ್ಯಾಯ ಕೊಡಿಸೋಣ ಅಂತ ನನ್ನ ಒಂದು ಲೈಫ್ನ ಸ್ಟ್ರಗಲಲ್ಲಿಟ್ಟು, ನನ್ನ ಒಂದು ಲೈಫ್ನ ಅದನ್ನು ಇನ್ವಾಲ್ವ್ ಆಗಿ ನಾನು ಸ್ಟ್ರಗಲಲ್ಲಿ ಸಿಕ್ಕಾಕೊಂಡಿದ್ದೆ. ಸೊ ಸ್ಟ್ರಗಲ್ ಅನ್ನೋದಕ್ಕಿಂತ ನಮ್ಮ ನ್ಯಾಯ ವ್ಯವಸ್ಥೆ ಅನ್ನೋದು ತುಂಬ ಹದಗೆಟ್ಟಿದೆ ಅಂತ ನನಗಂತೂ ಕ್ಲಿಯರ್ಲಿ ನನ್ನ ಕಣ್ಮುಂದೆನೇ ನಡೆದೋಯ್ತು. ಅದಕ್ಕೇನೆ ನನಗೆ ಯಾಕಪ್ಪ ನಾನು ವಾಯ್ಸ್ ರೈಸ್ ಮಾಡಬೇಕು, ನಾನು ಯಾಕೆ ಇನ್ನೊಬ್ರು ಪ್ರಾಬ್ಲಮಲ್ಲಿದ್ದಾಗ ನಾನು ಅದನ್ನು ಸಾಲ್ವ್ ಮಾಡಬೇಕು ಅನ್ನೋ ಇಂಟೆನ್ಷನಲ್ಲಿ ನಾನು ಇಷ್ಟು ದಿನ ನನ್ನ ವೀಡಿಯೋಸ್ನ ಅಪ್ಲೋಡ್ ಮಾಡಿರಲಿಲ್ಲ. ನಾನು ಮಾಡಿರುವಂಥ ವೀಡಿಯೋಸ್ನ ಶೆಡ್ಯೂಲ್ಡ್ಗೆ ಹಾಕಿ ಇಟ್ಟಿರೋದನ್ನ ವೀಡಿಯೋಸ್ನ ಅದು ಬರ್ತಿರುತ್ತೆ ಹೊತ್ತು ನಾನು ಮಾಡಿ ಹಾಕಿರುವಂಥದ್ದು ಯಾವುದೂ ಇಲ್ಲ. ಇನ್ನೊಂದು ಯಾಕೆ ಮಾಡ್ತಿರ್ಲಿಲ್ಲ ಅಂತಂದರೆ, ಲಿಟ್ರಲಿ ಹೇಳ್ತೀನಿ, ಒಂದು ಹುಡುಗಿ ಅಂದರೆ ಆ ಹುಡುಗಿ ಫ್ರಮ್ 6 ಸ್ಟ್ಯಾಂಡರ್ಡಿಂದ 8 ಸ್ಟ್ಯಾಂಡರ್ಡ್ವರೆಗೂ ಏನು ಆ ಹುಡುಗಿಗೆ ಅನ್ಯಾಯ ಆಗಿದೆ, ಆ ಹುಡುಗಿಗೆ ಯಾರು ಏನು ತೊಂದರೆ ಕೊಟ್ಟರು, ಆಮೇಲೆ ಅವ್ರ ಪೇರೆಂಟ್ಸ್ ಹೆಂಗೆ, ಮತ್ತು ಆ ಹುಡುಗಿಗೆ ಆಗಿರೋ ಅನ್ಯಾಯ ಏನು ಅಂತ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. ಈ ವಿಡಿಯೋಗೆ ಬರೋದಾದರೆ, ಈಗ ಒಂದು ಟ್ರೆಂಡಿಂಗ್ ಆಗ್ತಿರೋ ವಿಚಾರ ಯಾವುದಪ್ಪ ಅಂತಂದ್ರೆ ನಿಮಗೂ ಗೊತ್ತಿರ್ಬೋದು. ಈಗ ಪ್ರೆಸೆಂಟಾಗಿ ಸೌಜನ್ಯ ಅವರ ಪ್ರಕರಣ ಸಂಬಂಧಪಟ್ಟಂತೆ 2012ರಲ್ಲಿ ಏನ ನಡೆದಿತ್ತೋ 11ಅಲ್ಲಿ, ಆ ಸಂಬಂಧಪಟ್ಟಂತೆ ಧರ್ಮಸ್ಥಳ ಸೌಜನ್ಯ ಕೇಸ್ ಬಗ್ಗೆನೇ ಮಾತಾಡೋಕೆ ಹೊರಟಿರೋದು. ಈಗ ರೀಸೆಂಟ್ಲಿ ಸಮೀರ್ ಅಂತ ಒಬ್ಬ ಯೂಟ್ಯೂಬ್ ಚಾನಲ್ ಹುಡುಗ ಒಂದು ವಿಡಿಯೋ ಅಪ್ಲೋಡ್ ಮಾಡಿರ್ತಾನೆ. ಅಥವಾ ಸಮಥಿಂಗ್ ಅದು 40 ನಿಮಿಷ ಹತ್ರ ಹತ್ರ, ಅಂದರೆ 39 ಸಮಥಿಂಗ್ ಇರುತ್ತಲ್ಲ, ಆ ಒಂದು ವಿಡಿಯೋ ಸಂಬಂಧಪಟ್ಟಂತೆ ಮಾತಾಡೋಕ್ಕೆ, ರೈಸ್ ಮಾಡೋದಕ್ಕೆ ಅಂತಲೇ ನಾನು ವಿಡಿಯೋ ಮಾಡ್ತಿರೋದು. ಇಲ್ಲಾಂದರೆ ಲಿಟ್ರಲಿ ಹೇಳ್ತಿದ್ದೀನಿ, ನಾನು ಕೂಡ ನನಗೆ ಯಾಕೆ, ನಾನು ಯಾಕೆ ಮಾಡಬೇಕು, ಯಾಕಂದರೆ ಇಲ್ಲಿ ನ್ಯಾಯ ಅನ್ಯಾಯ ಅನ್ನೋದು ಸತ್ತೋಗಿದೆ ಅಂತ ನನ್ನ ಒಂದು ಮನಸ್ಸಿಗೆ ಅಲ್ಲ, ನನ್ನ ಮುಂದೆನೇ ನಡೆದೋಗಿರೋ ಅದೇ ಒಂದು ವಿಚಾರ ಇಟ್ಕೊಂಡೆ ನಾನು ಮಾತಾಡಿಲ್ಲ ಎಷ್ಟು ದಿನ. ಎಷ್ಟೋ ಜನ ನನಗೆ ಕಾಲ್ ಮಾಡಿ, ಸರ್ ನನಗೆ ಈ ಥರ ಅನ್ಯಾಯ ಆಗ್ತಿದೆ, ನನಗೆ ಈ ಥರ ಪ್ರಾಬ್ಲಮ್ಸ್ ಕೊಡ್ತಿದ್ದಾರೆ, ಅದು ಪೊಲೀಸವರು ಈ ಥರ ಮಾಡ್ತಿದ್ದಾರೆ, ನಮ್ಮ ಅಧಿಕಾರಿಗಳು ಈ ಥರ ಮಾಡ್ತಿದ್ದಾರೆ, ಎಷ್ಟೋ ಜನ ನನಗೆ ಹೇಳ್ತಿದ್ದಾರೆ. ಬಟ್ ಆದರೂ ನಾನು ಸುಮ್ಮನೆ ಇದ್ದೆ. ಬಟ್ ಸ್ಟಿಲ್ ಯಾಕೆ ಮಾಡಿದೆ ಅಂತಂದರೆ, ಒಬ್ಬ ನಾನು ರೀಸೆಂಟಾಗಿ ಆ ವಿಡಿಯೋ ನೋಡಿದೆ. ನನ್ನ ಫ್ರೆಂಡ್, ನನ್ನ ಆತ್ಮೀಯ, I mean ನನ್ನ ಕಸಿನ್ ದೇವು ಅಂತ, ಆ ಹುಡುಗ ನನಗೆ ಲಿಂಕ್ ಕಳಿಸ್ತಾನೆ, ಇದನ್ನು ನೋಡಿ, ಈ ಲಿಂಕ್, ಈ ವಿಡಿಯೋನ ನೋಡಿ ಅಂತ. ನಾನು ಕೂಡ ಟೈಮ್ ಮಾಡ್ಕೊಂಡು ವಿಡಿಯೋ ನೋಡ್ತೀನಿ. ಆಗ ಅನಿಸ್ತು, ನಾನು ಯಾಕೆ ವಾಯ್ಸ್ ರೈಸ್ ಮಾಡಬಾರ್ದು. ಬಟ್ ಹಿಂದೆ ಅದೇನು ಹೇಳಿದ್ನಲ್ಲ, ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ ಯಾಕೆ ಮಾಡಿರಲಿಲ್ಲ ಇಷ್ಟು ದಿನ ಅಂತಂದರೆ, ಲಿಟ್ರಲಿ ಆ ಒಬ್ಬ ಮುಸ್ಲಿಂ ಹುಡುಗ ಅವನ್ನ ತನ್ನ ಪ್ರಯತ್ನ ಪಟ್ಟು ಸೌಜನ್ಯಗೆ ಜಸ್ಟಿಸ್ ಕೊಡ್ಸೋಣ, ನ್ಯಾಯ ಕೊಡ್ಸೋಣ ಅಂತ ಹೋರಾಡುವಾಗ ನಮ್ಮ ಸೋ ಕಾಲ್ಡ್ ಹಿಂದೂಗಳು ಏನು ಮಾಡ್ತಿದ್ದಾರೆ, ನಾನು ಕೂಡ ಪ್ರೌಡ್ ಹಿಂದೂ ಆಗಿ ಹೇಳ್ತಿದ್ದೀನಿ, ಅವನೊಬ್ಬ ಹಿಂದೂನ, ಮುಸ್ಲಿಮ, ಕ್ರಿಶ್ಚಿಯನ್ನ, ಜೈನ, ಬೌದ್ಧಿಷ್ಟ ಇದೆಲ್ಲ ಬಿಟ್ಟಾಕಿ ಅವನೊಬ್ಬ ಮುಸ್ಲಿಂ ಆಗಿ ಹಿಂದೂ ಹುಡುಗಿ ಬಗ್ಗೆ ವಾಯ್ಸ್ ರೈಸ್ ಮಾಡ್ತಿದ್ದಾನೆ ಅಂತಂದರೆ ನಾವೇನು ನಾಮರ್ದಗಳ ನಾವು? ನನಗೇನೋ ಹಂಗೆ ಅನಿಸ್ತಿದೆ. ನಾವೆಲ್ಲ ಹಿಂದೂಗಳು ಹೆಂಗೆ ಗೊತ್ತಾ, ಯಾರೋ ಒಬ್ಬ ಹೇಳ್ತಿರೋದನ್ನ ನಾವು ಬೇಗ ನಂಬ್ತೀವಿ. ನಮ್ಮ ಪೊಲಿಟಿಷಿಯನ್ಸಿಂದ ನಾವು ನಿಜ ಹೇಳ್ತೀನಿ, ಅವರಿಂದ ದೂರ ಇದ್ದಷ್ಟು ನಮಗೆ ಉತ್ತಮ. ನಾವೆಂದು ಒಳ್ಳೆ ಕೆಲಸ ಮಾಡ್ತಾ ಇದ್ದೀವಿ, ಒಳ್ಳೆ ಕೆಲಸ ಮಾಡಬೇಕು ಅಂದ್ಕೊಂಡಿದ್ದೀವಿ ಅಂತಂದರೆ ಕಾಲು ಎಳೆಯೋದೇ ನಮ್ಮ ಜೊತೆ ಇರೋರೆ. ಅದನ್ನು ನಮ್ಮ ಪೊಲಿಟಿಷಿಯನ್ ಮಾತುಗಳನ್ನ ಬಿಟ್ಟು ಪೊಲಿಟಿಷಿಯನ್ ಮಾಡಿ, ನಾನು ಕೂಡ ಪೊಲಿಟಿಷಿಯನಲ್ಲಿ ಮಾಡಬೇಕು ಅಂತಂದರೆ ಟೈಮ್ ಇಲ್ಲ, ಮಾಡೇ ಮಾಡ್ತೀನಿ. ಮಾಡಿಸ್ಕೊಳ್ಳೋ ಕೂಡ ನನಗೆ ಗೊತ್ತಿದೆ. ಯಾಕೆ ಮಾಡ್ತಿಲ್ಲ ಅಂತಂದರೆ ನನಗೆ ಟೈಮ್ ಬರಬೇಕು. I do not have any time to involve to in politics. ಅದೇ ಒಂದು ಉದ್ದೇಶ. ಆ ಉದ್ದೇಶನ ಈಡೇರಿಸೋಕ್ಕೋಸ್ಕರ ನಾನು ಬೇರೆ ಒಂದು ಇದನ್ನು ನಿಲ್ಲಿಸೋದು ಬೇಡ ಅಂತ ನಾನು ಇವತ್ತು ಹೇಳ್ತಿದ್ದೀನಿ. ಇನ್ ಸ್ಟಿಲ್ ಇವತ್ತಿಂದ ನಾನು ಹೇಳ್ತೀನಿ, ಪ್ರತಿದಿನ ನನ್ನ ಕೈಲಾದಷ್ಟು ಯಾರಿಗೆ ಹೆಲ್ಪ್ ಬೇಕೋ ಖಂಡಿತ ನಾನು I am ready to help. ಯಾರೆಲ್ಲ ಪ್ರಾಬ್ಲಮ್ ಇದ್ದೀರಾ ಅನ್ನೋರಿಗೆ ಮಾತ್ರ ನಾನು ಹೆಲ್ಪ್ ಮಾಡ್ತೀನಿ. ಬಟ್ ನೀವು ಅಷ್ಟೇ ಪ್ರಾಂಪ್ಟಾಗಿ ಅಷ್ಟೇ ನಿಯತ್ತಿಂದ ನಿಮ್ಗೆ ಏನಾಗ್ತಿದೆ, ನೀವು ಯಾರಿಗೆ ಮೋಸ ಮಾಡಿದ್ದೀರಾ, ಇಲ್ಲ ನಿಮ್ಗೆ ಯಾರು ಮೋಸ ಮಾಡಿದ್ರೆ ನಾನು ಪ್ರಾಂಪ್ಟಾಗಿ ನನ್ನ ಹತ್ರ ಕೇಸ್ ಹಿಸ್ಟ್ರಿ ಕೊಟ್ಟರೆ ಮಾತ್ರ ನಾನು ಹೆಲ್ಪ್ ಮಾಡ್ತೀನಿ. ಇಲ್ಲ ಸ್ವಲ್ಪ ಅರ್ಧಂಬರ್ಧ ಹೇಳಿ ಸ್ವಲ್ಪ ಇದನ್ನು ಬಿಟ್ಟರೆ ದಯವಿಟ್ಟು ನಾನು ಹೇಳ್ತೀನ ನೋಡಿ, ಸಮೀರ್ ಮಾಡ್ತಿರೋದು ಒಳ್ಳೆ ಕೆಲಸಕ್ಕೆ ನಾವು ಕೂಡ ಕೈ ಸೇರಿಸಲೇಬೇಕು, ಅದಕ್ಕೆ ಕೈ ನಾವು ಜೋಡಣೆ ಮಾಡಲೇಬೇಕು. ಜಸ್ಟಿಸ್ ಫಾರ್ ಸೌಜನ್ಯ ಅನ್ನೋದು ಆಗಲೇ ಶುರುವಾಗಬೇಕಾಗಿತ್ತು. ಬಟ್ ನಮ್ಗೆ ಈ ಕೇಸಿನ ಬಗ್ಗೆ ಅಷ್ಟೊಂದು ಡೀಟೇಲಾಗಿ ಗೊತ್ತಿರಲಿಲ್ಲ. ಮತ್ತು ನಾವು ಥರ್ಡ್ ಐಯಲ್ಲೇ ನಾನು ಕೂಡ ಫಾಲೋವರೇ, ಅವರು ಕೂಡ ನಾನು ಒಬ್ಬ ಸಬ್ಸ್ಕ್ರೈಬ್ ಆಗಿರೋದ್ರಿಂದ ಅದು ವಾಯ್ಸ್ ರೈಸ್ ಮಾಡ್ತಾ ನಾನು ನೋಡ್ತಿದ್ದೆ. ಬಟ್ ನನ್ನ ಅನಿಸಿಕೆ ಏನಾಗ್ತಿದ್ದು, ಎಷ್ಟು ವಾಯ್ಸ್ ರೈಸ್ ಮಾಡಿದ್ರು ಇಷ್ಟೇನೆ ಅಂತ. ಬಟ್ ಸಮೀರ್ ಅವರು ಒಂದು ವಿಡಿಯೋ ಹಾಕಿದ ತಕ್ಷಣ ಅದರಲ್ಲಿ ಇನ್ಕ್ಲೂಡ್ ಎಷ್ಟು ಪ್ರಕರಣಗಳು ಅಂದರೆ, ಧರ್ಮಸ್ಥಳದ ಗೌಡ್ರು ಅಂದರೆ ಅವ್ರೇನು ದೊಡ್ಡವರಾ ನೋಡಿ. ನಾನು ಹೇಳ್ತೇನೆ, ಧರ್ಮಸ್ಥಳದ ಗೌಡ್ರು ಅಂತ ಅವ್ರು ಮೆನ್ಷನ್ ಮಾಡಿರಲಿಲ್ಲ ಅಂದರೂ ನಮ್ಗೆ ಎಲ್ಲರಿಗೂ ಪ್ರತಿಯೊಬ್ಬರಿಗೂ ಗೊತ್ತಿರೋದೆ. ನನಗೆ ಒಂದು ಅರ್ಥ ಆಗ್ತಿಲ್ಲ, ನಾವು ಧರ್ಮಸ್ಥಳಕ್ಕೆ ಹೋದಾಗ ಮಂಜುನಾಥ ಸ್ವಾಮಿ ಕೈ ಮುಗಿಯುವಾಗ ಅದೊಂದು ನಮ್ಮ ಹಿಂದೂ ಧರ್ಮನೇ ಅಲ್ಲ ದೇವರು ಅಂತ ಅವರು ಪ್ರೂವ್ ಹೆಂಗೆ ಮಾಡಿದ್ರು ಅಂತ ನನಗೆ ಲಿಟ್ರಲಿ ನಂಗೆ ಗೊತ್ತಾಗ್ತಾನೆ ಇಲ್ಲ. ಏನು ನಡೀತಿದೆ ಇಲ್ಲಿ ನಮ್ಮ ಸೊಸೈಟಿಯಲ್ಲಿ ಅಂದರೆ, ಇವರು ಧರ್ಮಸ್ಥಳ ಸಂಘನ ಸ್ಥಾಪನೆ ಮಾಡ್ತಾರೆ, ಜನಕ್ಕೆ ಬಡ್ಡಿ ಕೊಟ್ಟು ಲೂಟಿ ಮಾಡ್ತಿದ್ದಾರೆ, ನಮ್ಮ ಕಣ್ಮುಂದೆ ಕಾಣಿಸ್ತಿದೆ. ನನಗೂ ಕೂಡ ಧರ್ಮಸ್ಥಳ ಸಂಘದಲ್ಲಿ ಅಂತ ಎಷ್ಟೋ ಮಹಿಳೆಯರು ನನ್ಗೆ ಕೂಡ ದೂರು ಕೊಟ್ಟರು ಅಂಥದ್ದು. ಬಟ್ ಲಿಟ್ರಲಿ ನಾನು ಏನು ಮಾಡೋಕ್ಕಾಗ್ತಿರ್ಲಿಲ್ಲ, ಯಾಕಂದರೆ ನನ್ನ ಕೈಲಿ ಅಧಿಕಾರ ಇಲ್ಲ, ನನ್ನ ಕೈಲಿ ಏನೂ ಇಲ್ಲ. I am a common man, ನಾನೊಬ್ಬ ಮಿಡಲ್ ಕ್ಲಾಸ್ ಕುಟುಂಬದಿಂದ ಬಂದಿರೋಂಥದ್ದು. ಇದನ್ನೇ ನಾನು ವಾಯ್ಸ್ ರೈಸ್ ಮಾಡುವಾಗ ನಮಗೆ ಕೊಟ್ಟಿರೋಂಥ ಪ್ರಾಬ್ಲಮ್ಸ್ ಆಗಿರಲಿ, ನಾನು ಯಾವ ರೀತಿನ ಸ್ಟೆಪ್ ತಗೊಂಡು ಹೋದೆ, ಅದು ಯಾವ ಯಾವ ರೀತಿ ಆಯಿತು ಅನ್ನೋದನ್ನು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಖಂಡಿತ ನಿಮ್ಗೆ ತಿಳಿಸ್ತೀನಿ. ಬಟ್ ಇಲ್ಲೇ ಹೇಳ್ತೀನಿ, ಆ ಸಮೀರ್ ಅನ್ನೋ ಹುಡುಗನಿಗೆ ಕೈ ಜೋಡಿಸ್ಲೇಬೇಕು. ಯಾಕಂದರೆ ಈಗಾಗಲೇ ಅವನಿಗೆ ಬೆದರಿಕೆ ಬಂದಿರೋಂಥದ್ದು, ಅವನ ನಂಬರು, ಅವನ ಮನೆ ಅಡ್ರೆಸ್ ನಂಬರೆಲ್ಲ ಅವ್ರ ಜೊತೆಯಲ್ಲಿರೋರೇ ಹಾಕ್ಕೊಟ್ರುವಂಥದ್ದು ಈಗ ಲೈವಲ್ಲಿ ಬಂದು ಹೇಳಿದ್ರಿಂದ ನಾನು ಇಷ್ಟು ದಿನ ಮಾತಾಡಬಾರ್ದು, ಯಾರಿಗೆ ಏನಾದರೆ ನನಗೇನು ಅನ್ನೋ ಒಂದು ಇಂಟೆನ್ಷನಲ್ಲಿ ನಾನು ಕೂಡ ಇದ್ದೆ. ಸ್ವಲ್ಪ ಸ್ವಲ್ಪ ಮನಸ್ಸಿಗೆ ತುಂಬ ನೋವಾಗಿತ್ತು. ಯಾಕಂದರೆ ಅನ್ಯಾಯ ಆದಾಗ ವಾಯ್ಸ್ ರೈಸ್ ಮಾಡುವಾಗ ಎಷ್ಟು ಪ್ರೆಷರ್ ಆಗ್ತಾರೆ, ಎಷ್ಟು, I mean, ಮನೆ ಗಂಟ ಮನೆಯವ್ರ ಮೇಲೆ ಪ್ರೆಷರ್ ಆಗಲಿ, ನನ್ನ ಮೇಲೆ ಪ್ರೆಷರ್ ಆಗಲಿ, ಮತ್ತು ಸುತ್ತಮುತ್ತ ಇರೋರು ನಿನಗೆ ಯಾಕೆ ಬೇಕು, ಬಿಟ್ಬಿಡು, ಅದು ಹಿಂಗೆ ಅದು ಹಂಗೆ. ಲಿಟ್ರಲ್ ಹೇಳ್ತೀನಿ, ಬೇಡ ಬಿಡಿ, ಅದು ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳೋದು ನಿಮ್ಗೆ ಅರ್ಥ ಆಗುತ್ತೆ ನಾನು ಯಾಕೆ ಇಷ್ಟು ದಿನ ವೀಡಿಯೋ ಮಾಡಿರಲಿಲ್ಲ. ನಮ್ಮ ಅಧಿಕಾರಿಗಳಾಗಿರಲಿ, ನಮ್ಮ ಪೊಲೀಸರಾಗಿರಲಿ, ನಮ್ಮ ನ್ಯಾಯ ಹೆಂಗಿದೆ, ಯಾವ ವ್ಯವಸ್ಥೆ ಹೆಂಗೆ ಹದಗೆಟ್ಟಿದೆ ಅನ್ನೋದನ್ನು ನನ್ನ pin to pin A to Z ನಿಮಗೆ ತಿಳಿಸುವಂಥ ಪ್ರಯತ್ನ ಮಾಡ್ತೀನಿ. ಈ ವಿಡಿಯೋ ಇಷ್ಟೇ. ಸಮೀರ್ಗೆ ನಾವು ಹ್ಯಾಟ್ಸ್ ಆಫ್ ಹೇಳಲೇಬೇಕು, ಅವನ ಪರ ನಾವು ನಿಲ್ಲಲೇಬೇಕು. ಜಸ್ಟಿಸ್ ಫಾರ್ ಸೌಜನ್ಯಗೆ ನಾವು ನ್ಯಾಯ ಕೊಡಬೇಕು, ನ್ಯಾಯ ಕೊಡಿಸ್ಬೇಕು ಅಂತ ಜಸ್ಟಿಸ್ ಫಾರ್ ಸೌಜನ್ಯ ಅಂತ ಹೇಳ್ತಾ ಈ ವಿಡಿಯೋನ ಮಾಡೋಕ್ಕೆ ಇಷ್ಟಪಡ್ತೀನಿ. ನೀವು ಅಷ್ಟೇ ಆದಷ್ಟು ನಿಮ್ಮ ವಾಯ್ಸ್ನ ರೈಸ್ ಮಾಡಿ. ಇದೇ ಪರಿಸ್ಥಿತಿಯಲ್ಲಿ ನಮ್ಮನೆ ಹೆಣ್ಮಕ್ಳು ಆಗಬಾರ್ದು ಅನ್ನೋ ಒಂದು ಇಂಟೆನ್ಷನ್ ನಿಮಗಿದ್ರೆ ವಾಯ್ಸ್ ರೈಸ್ ಮಾಡ್ತೀರಾ. ಇಲ್ಲ ಅಂತಂದರೆ ನಾನು ನಿಜ ಹೇಳ್ತೀನಿ, ಒಂದು ಹೆಣ್ಣು ಬಳೆ ಹಾಕ್ಕೊಂಡು ಹೂವು ಮುಡ್ಕೊಂಡು ಅರ್ಶಿನ ಕುಂಕುಮ ಇಟ್ಕೊಂಡಿದ್ದ ತಕ್ಷಣ ಅವಳು ಒಂದು ಮೂಲೆಯಲ್ಲಿ ಇರಬೇಕು ಅನ್ನೋ ಎಲ್ಲೋ ಒಂದು ಹೇಳ್ತಾ ಇರ್ತಾರೆ ದೊಡ್ಡವರು, ಅದನ್ನು ನಾನು ನಂಬಲ್ಲ. ಇನ್ನೂ ಕೆಲವ್ರು ಹೇಳ್ತಾ ಇರ್ತಾರೆ ಕೈಗೆ ಬಳೆ ತೊಟ್ಕೊಂಡು ಕುತ್ಕೊಂಬಿಡು ಅಂತ. ನಾನು ಆ ವಿಚಾರನೂ ಕೂಡ ಹೇಳಲ್ಲ. ನೀವೇನಾದರೂ ನಿಮ್ಮ ಅಪ್ಪ ಅಮ್ಮನಿಗೇನೆ ಆಗಿದ್ದಿದ್ರೆ, ಅರ್ಥ ಆಗಿದ್ದೆ ಅನಿಸುತ್ತೆ, ಆಗಿದ್ದರೆ ಈ ಒಂದು ವಾಯ್ಸ್ನ ನೀವು ರೈಸ್ ಮಾಡಿದ್ರೆ, ಸೌಜನ್ಯ ಕೇಸ್ ಬಲ್ಲಿ ವಾಯ್ಸ್ನ ರೈಸ್ ಮಾಡಿ, ಆದಷ್ಟು ಶೇರ್ ಮಾಡಿ, ಆದಷ್ಟು ನೀವು ವಾಯ್ಸ್ ಮಾಡಿ, ನಿಮ್ಮ ಒಂದು ಸೋಷಿಯಲ್ ಮೀಡಿಯಾ, ನಿಮ್ಗೆ ಇನ್ಸ್ಟಾ ಇರ್ಬೋದು, ಯೂಟ್ಯೂಬ್ ಇರ್ಬೋದು, ಅದರಲ್ಲಿ ರೈಸ್ ಮಾಡಿ. ನಿಜ ಹೇಳ್ತೀನಿ, ಇವತ್ತಾಗಿರುವಂಥ ಒಂದು ಅನ್ಯಾಯದ ಹುಡುಗಿಗೆ ಬೇರೊಬ್ರಿಗೆ ಆಗಬಾರ್ದು ಅನ್ನೋ ಇಂಟೆನ್ಷನ್ ಅಷ್ಟೇ. ಎಷ್ಟೊಂದು ಜನ ನನಗೆ DM ಮಾಡ್ತಿದ್ರು, ಸರ್ ನೀವು ಇದ್ರ ಬಗ್ಗೆ ಮಾತಾಡಲೇಬೇಕು ಮಾತಾಡಲೇಬೇಕು ಅಂತ. ನಾನು ಅಷ್ಟೇ ಎಷ್ಟೋ ಜನ ನನಗೆ DM ಮಾಡಿದ್ರು, ನಾನು ಮಾಡಿರಲಿಲ್ಲ ವೀಡಿಯೋಸ್, ಯಾಕೆ ಬೇಕಾಗಿತ್ತು ನನಗೆ ಅಂತ ನಾನು ಮಾಡಿರಲಿಲ್ಲ. ಬಟ್ ಸ್ಟಿಲ್ ಇವತ್ತಿಂದ ನನ್ನ ಜರ್ನಿ ನಾನು ಸ್ಟಾರ್ಟ್ ಮಾಡೋಕ್ಕೆ ನಾನು ರೆಡಿ. ಸ್ಟಿಲ್ ನನಗೆ ಒಂದು ಸ್ವಲ್ಪ ಶೆಡ್ಯೂಲ್ ಇರೋದ್ರಿಂದ ಸ್ವಲ್ಪ ಟೈಮ್ ತಗೊಳ್ಳುತ್ತೆ, ಬಟ್ ಆದರೂ ಟ್ರೈ ಮಾಡ್ತೀನಿ ನಾನು ಆದಷ್ಟು ವೀಡಿಯೋಸ್ನ ಅಪ್ಲೋಡ್ ಮಾಡೋದಕ್ಕೆ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಿದ್ದೀನಿ. Love you all, take care, justice for Sowjanya ಅಂತ ಹೇಳ್ತಾ thank you so much Sameer. ನಿನ್ನ ಒಂದು ಪ್ರಯತ್ನಕ್ಕೆ ನಮ್ಮ ಸಪೋರ್ಟ್ ಖಂಡಿತ ಇದ್ದೇ ಇರುತ್ತೆ. ನೀನು ಯಾವುದೇ ಕಾರಣಕ್ಕೂ ಭಯ ಬೀಳೋ ಅವಶ್ಯಕತೆ ಇಲ್ಲ, ನಾವು ನಿನ್ನ ಪರ ಇರ್ತೀವಿ. ನೀನು ಹಿಂದೂ ಆಗಿರ್ಬೋದು, ಮುಸ್ಲಿಂ ಆಗಿರ್ಬೋದು, ನಾವೆಲ್ಲ ಮನುಷ್ಯರಂತ ನಾನು ಅಂದ್ಕೊಂಡಿದ್ದೀನಿ. ಆ್ಯಸ್ ಎ psychologist ಆಗಿ ನಾನು ಹೇಳ್ತೀನಿ, ನನಗೆ ಗೊತ್ತಿರೋದು ಮಾನವೀಯತೆ. ನಾನು ಎಲ್ಲ ಜಾತಿಗೆ ಸಂಬಂಧಪಟ್ಟ ವ್ಯಕ್ತಿ ಆಗಿರ್ತೀನಿ, ನಾನು ಎಲ್ಲರಿಗೂ ಬೇಕಾಗಿರುವಂಥ ವ್ಯಕ್ತಿ ಆಗಿರ್ತೀನಿ. ನಮ್ಮ ಜಾತಿಯವರೇ ಬರ್ತಾರೆ, ನಮ್ಮ ಇವರೇ ಬರ್ತಾರೆ, ನೋ. ನೋಡಿ, ನಮಗೂ ಗೌಡ್ರು ಇದ್ದಾರೆ, ನಾವು ಗೌಡ್ರ ಜಾತಿನೇ, ನಾವು ಕುರುಬರೇ, ನಾವು ಕಮ್ಮನೇ, ನಾವು ನಾಯ್ಡುಸೇ, ನಾವು ಬಣಜಿಗನೇ, ನಾನು ಎಲ್ಲ ಜಾತಿಗೂ ಸೀಮಿತವಾದ ವ್ಯಕ್ತಿ. ನಾನು ಇದೇ ಜಾತಿಗೆ ಸೀಮಿತ, ಇದೇ ಧರ್ಮಕ್ಕೆ ಸೀಮಿತ, ನೋ. ಆ ವಿಚಾರಕ್ಕೆ ಬಂದರೆ ನನ್ನ ಧರ್ಮನ ನಾನು ಪ್ರೀತಿ ಯಾವಾಗ ಮಾಡಬೇಕು ಅಂತ ಬೇರೆಯವರಿಂದ ಕಲ್ತ್ಕೊಳ್ಳೋ ಅವಶ್ಯಕತೆ ನನಗಿಲ್ಲ. ಇಷ್ಟು ಹೇಳಿ ನಾನು ಮುಂದೆ ವಿಡಿಯೋದಲ್ಲಿ ಇನ್ನೂ ಮತ್ತೊಂದು ಮಗದೊಂದು ವಿಡಿಯೋನಲ್ಲಿ ಇನ್ನೂ ವಿಚಾರಗಳನ್ನ ತರ್ತಾ ಈ ವಿಡಿಯೋನಲ್ಲಿ ಮುಗಿಸ್ತೀನಿ. ಆದಷ್ಟು ನೀವು ಕೂಡ ಸಪೋರ್ಟ್ ಮಾಡಿ ಅಂತ ಹೇಳ್ತಾ love you all, take care, bye, chill.